ನಮ್ಮ ಕಾಲ ಅಂತರ ಬಹಳ ಕಡಿಮೆಯಾಗಿರುವ ಕಾಲ. ಭೂಮಿ ಮತ್ತು ಆಕಾಶದ ಮಧ್ಯೆ, ಸಮುದ್ರ ತೀರದಿಂದ ಇನ್ನೊಂದು ಸಮುದ್ರ ತೀರದ ಮಧ್ಯೆ, ನಗರ ಮತ್ತು ನಗರಗಳ ಮಧ್ಯೆ, ದೇಶ ಮತ್ತು ದೇಶಗಳ ಮಧ್ಯೆ ಅಂತರ ಬಹಳ ಕಡಿಮೆಯಾಗುತ್ತಿರುವ ಕಾಲ ಇದು. ಬಹಳ ವೇಗವಾಗಿ ಭೂಮಿಯಿಂದ ನಾವು ಆಕಾಶಕ್ಕೆ ತಲುಪಬಲ್ಲೆವು. ಬಹಳ ವೇಗವಾಗಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಾವು ಖಂಡಿತ ತಲುಪ್ತೇವೆ. ಹೀಗೆ ಅಂತರ ಕಡಿಮೆಯಾಗಿರುವ ಕಾಲದಲ್ಲಿ ಮನುಷ್ಯರ ಮಧ್ಯೆ ಅಂತರ ಕಡಿಮೆಯಾಗ್ತಾ ಇದೆಯೇ ಅಥವಾ ಹೆಚ್ಚುತ್ತಾ ಇದೆಯಾ ಅಂತ ಕೇಳಿದರೆ ಉತ್ತರ ನಮಗೆಲ್ಲರಿಗೂ ಗೊತ್ತಿದೆ. ಮನುಷ್ಯರ ಮಧ್ಯೆ ಮಾತ್ರ ದಿನದಿಂದ ದಿನಕ್ಕೆ ಅಂತರ ಹೆಚ್ಚುತ್ತಲೇ ಇದೆ. ಆದ್ದರಿಂದಲೇ ಅಂತರವನ್ನು ಕಡಿಮೆ ಮಾಡಬೇಕಾದ ಬಹಳ ದೊಡ್ಡ ಚಳವಳಿಯನ್ನು ಮಾಡಬೇಕಾದ ಅಗತ್ಯ ಇದೆ. ನಾವು ನಮ್ಮ ಮಕ್ಕಳು ಎಲ್ಲ ಕಡೆಯಿಂದ ಅವರಿವತ್ತು ಆಲಿಸುತ್ತಿರುವುದು ಹಗೆತನದ, ವಿದ್ವೇಷದ, ವಿಭಜನೆಯ ಸಿದ್ಧಾಂತಗಳನ್ನು ಧಾರ್ಮಿಕ ವೇದಿಕೆಗಳಿಂದಲೂ ರಾಜಕೀಯ ವೇದಿಕೆಗಳಿಂದಲೂ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗಳಿಂದಲೂ ಈಗ ಎಲ್ಲ ಕಡೆಗಳಿಂದಲೂ ವಿಭಜನೆಯ, ವಿದ್ವೇಷದ, ಹಗೆತನದ ಸಿದ್ಧಾಂತಗಳನ್ನೇ ಆಲಿಸಿ ಒಂದು ತಲೆಮಾರು ಬೆಳೆಯುವುದಾದರೆ ಖಂಡಿತ ನಾಳೆ ನಮ್ಮ ಮಕ್ಕಳು, ನಾಳೆಯ ತಲೆಮಾರು ಅವರು ಹೇಗಿರಬಹುದು ಅಂತ ಊಹಿಸಲಿಕ್ಕೂ ಕೂಡ ಭಯ ಆಗ್ತಾ ಇದೆ. ಆದ್ದರಿಂದಲೇ ನಮ್ಮ ಮಕ್ಕಳು ಎಲ್ಲ ಕಡೆಯಿಂದ ಅವರು ಪ್ರೀತಿಸುವ, ಗೌರವಿಸುವ ಸಂದೇಶಗಳನ್ನು ನಿರಂತರವಾಗಿ ಆಲಿಸುವಂತಾಗಬೇಕು. ಪವಿತ್ರ ಕುರ್ಆನ್ನಲ್ಲಿ ಒಂದು ಸೂಕ್ತ ಇದೆ, ವಲಾ ತಸ್ತವಿಲ್ ಹಸನತು ವಲ ಸಯ್ಯಿಅ ಇದ್ಫಅ ಬಿಲ್ಲತಿ ಹಿಯ ಅಹ್ಸನ್ ಫಇದಲ್ಲದಿ ಬೈನಕ ವ ಬೈನಹು ಅದಾವತುನ್ ಕಅನ್ನಹು ವಲಿಯುನ್ ಹಮೀಮ್. ಒಳಿತು ಮತ್ತು ಕೆಡುಕು ಸಮಾನ ಅಲ್ಲ ಅಂತ ದೇವ ಹೇಳುವುದು. ಮತ್ತು ಎಲ್ಲ ಕೆಡುಕುಗಳನ್ನು ಇದ್ಫಅ ಬಿಲ್ಲತಿ ಹಿಯ ಅಹ್ಸನ್, ಎಲ್ಲ ಕೆಡುಕುಗಳನ್ನು ನೀವು ಒಳಿತುಗಳ ಮೂಲಕ ನಿವಾರಿಸಬೇಕು. ಕೆಡುಕುಗಳನ್ನು ಕೆಡುಕುಗಳ ಮೂಲಕ ನಿವಾರಿಸುವುದು ಖಂಡಿತ ಸಾಧ್ಯವೇ ಇಲ್ಲ. ಹಗೆತನವನ್ನು ಹಗೆತನದ ಮೂಲಕ ನಿವಾರಿಸುವುದು, ವಿದ್ವೇಷವನ್ನು ವಿದ್ವೇಷದ ಮೂಲಕವೇ ನಿವಾರಿಸುವುದು, ಹಾಗೆ ಕೆಡುಕುಗಳನ್ನು ಕೆಡುಕುಗಳ ಮೂಲಕ ನಿವಾರಿಸುವುದು ಖಂಡಿತ ನಡೆಯದ ಕೆಲಸ. ಎಲ್ಲ ಕೆಡುಕುಗಳನ್ನು ನೀವು ಒಳಿತುಗಳ ಮೂಲಕ ನಿವಾರಿಸಬೇಕು ಅಂತ ದೇವ ಹೇಳುವುದು.
ಆದ್ದರಿಂದ ಸಹೋದರ ಸಹೋದರಿಯರೇ, ಇವತ್ತಿನ ಸಮಾಜದಲ್ಲಿ ಒಂದು ಕಡೆ ಹಗೆತನ, ವಿದ್ವೇಷ, ವಿಭಜನೆ ವ್ಯಾಪಕವಾಗುವಾಗ ಖಂಡಿತವಾಗಿಯೂ ಸಮಾಜಕ್ಕೆ ಪ್ರೀತಿಯ ಗೌರವದ ಸಂದೇಶಗಳನ್ನು ಕೊಡುತ್ತಲೇ ಇರಬೇಕು ಮತ್ತು ಈ ಸಂದೇಶಗಳನ್ನು ಬಹಳ ಜೋರಾಗಿ ಹೇಳಬೇಕು. ಯಾಕೆಂದರೆ ಮನುಷ್ಯನನ್ನು ಪ್ರೀತಿಸುವುದು, ಮನುಷ್ಯನನ್ನು ಗೌರವಿಸುವುದು ವ್ಯಾಲ್ಯೂಸ್ಗಳೊಂದಿಗೆ, ಮನುಷ್ಯತ್ವದೊಂದಿಗೆ. ಆದ್ದರಿಂದ ಮನುಷ್ಯ ಮನುಷ್ಯನಾಗಿ ಬದುಕುವುದು, ಪ್ರೀತಿಯಿಂದ ಬದುಕುವುದು, ಗೌರವದಿಂದ ಬದುಕುವುದು, ಅದು ಜಗತ್ತಿಗೆ ಎಲ್ಲಾ ಧರ್ಮಗಳು ಕಲಿಸಿಕೊಟ್ಟ ಪಾಠ. ನಮ್ಮ ಸಂವಿಧಾನವು ಅದನ್ನು ಹೇಳಿಕೊಟ್ಟಿದೆ. ಆದ್ದರಿಂದಲೇ ಸಮಾಜದಲ್ಲಿ ಪ್ರೀತಿಸುವ, ಗೌರವಿಸುವ ಸಂದೇಶಗಳನ್ನು ನಾವು ಜೋರಾಗಿ ಹೇಳಬೇಕು, ಬಹಳ ಗಟ್ಟಿಯಾಗಿ ಹೇಳಬೇಕು. ಇವತ್ತೇನಾಗ್ತಾ ಇದೆ ಅಂದರೆ, ಈ ಪ್ರೀತಿಯ ಬಗ್ಗೆ ಹೇಳುವುದೆಲ್ಲ ಬಹಳ ಕಡಿಮೆ ಆಗ್ತಾ ಇದೆ, ಬಹಳ ಮೆಲ್ಲಗೆ ಹೇಳ್ತಾ ಇದ್ದಾರೆ. ಯಾರು ಹೇಟ್ ಸ್ಪೀಚ್ ಮಾಡ್ತಾರೆ ಅವರ ಶಬ್ದ ಸ್ವಲ್ಪ ಜೋರಾಗಿ ಕೇಳಿಸ್ತಾ ಇದೆ ಸಮಾಜದಲ್ಲಿ. ಕೃತಕವಾದದ್ದು ಜೋರಾಗುವುದು ಮತ್ತು ಯಾವುದು ಒರಿಜಿನಲ್ ಇದೆ ಅದು ಅದರ ಶಬ್ದ ಕಡಿಮೆಯಾಗುವುದು ಒಂದು ಸಮಾಜ ರೋಗಗ್ರಸ್ತ ಸಮಾಜ ಆಗುವುದರ ಲಕ್ಷಣ ಅದು. ಆದ್ದರಿಂದಲೇ ಈ ಸಮಾಜದಲ್ಲಿ ನಿರಂತರವಾಗಿ ನಮ್ಮ ಮಕ್ಕಳು ಎಲ್ಲಾ ಕಡೆಗಳಿಂದ ಪ್ರೀತಿಸುವ, ಗೌರವಿಸುವ ಸಂದೇಶಗಳನ್ನು ಆಲಿಸ್ತಲೇ ಇರಬೇಕು. ಆ ಅನುಭವಗಳನ್ನು ಒಂದು ತಲೆಮಾರಿಗೆ ವರ್ಗಾಯಿಸಬೇಕು ನಾವು. ನಮ್ಮ ದೇಶದಲ್ಲಿ ಒಬ್ಬ ಕ್ರಿಮಿನಲ್ಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. ನಡೆದ ಘಟನೆ, ಆ ಘಟನೆಯ ಹಿನ್ನೆಲೆಯಲ್ಲಿ ಕನ್ನಡದಲ್ಲಿ ಒಂದು ಫಿಲ್ಮ್ ಕೂಡ ಬಂದಿದೆ. ಗಲ್ಲು ಶಿಕ್ಷೆ ವಿಧಿಸಲಾಯಿತು ಒಬ್ಬ ಕ್ರಿಮಿನಲ್ಗೆ. ಗಲ್ಲಿಗೆ ಕೊಡುವುದಕ್ಕಿಂತ ಒಂದು ದಿವಸ ಮುಂಚೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಗುತ್ತದೆ ಜೈಲಿನಲ್ಲಿ. ಅವನೊಂದಿಗೆ ಕೇಳಲಾಯಿತು, ನಿನ್ನ ಕೊನೆಯ ಆಸೆ ಏನು ಅಂತ. ಅವ ಹೇಳಿದ, ನನ್ನ ಅಮ್ಮನನ್ನು ಭೇಟಿಯಾಗಬೇಕು ಅಂತ. ನಾಳೆ ಗಲ್ಲಿಗೇರುವ ಮಗ ಮತ್ತು ಜನ್ಮ ನೀಡಿ ಬೆಳೆಸಿದ ಅಮ್ಮನ ಮಧ್ಯೆ ನಡೆಯುವ ಭೇಟಿ ಅದೆಷ್ಟು ಭಾವನಾತ್ಮಕವಾದದ್ದು ಎಂಬುದನ್ನು ವಿವರಿಸಲಿಕ್ಕೆ ಜಗತ್ತಿನ ಯಾವ ಭಾಷೆಗಳಲ್ಲೂ ಶಬ್ದಗಳು ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಂದು ರೂಮಿನಲ್ಲಿ ಅವರನ್ನು ಭೇಟಿ ಮಾಡುವ ಅವಕಾಶ ಮಾಡಿಕೊಡಲಾಯಿತು. ಜೈಲಧಿಕಾರಿಗಳೆಲ್ಲ ತಮ್ಮ ಪಾಡಿಗೆ ಅವರಿದ್ದಾರೆ, ಯಾಕೆಂದರೆ ಅಮ್ಮ ಮತ್ತು ಮಗನ ಮಧ್ಯೆ ನಡೆಯುವ ಭೇಟಿ. ಸ್ವಲ್ಪ ಹೊತ್ತಿನಲ್ಲಿ ಆ ರೂಮಿನಿಂದ ಚೀರಾಟ ಕೇಳಿಸ್ತಾ ಇದೆ, ಅಟ್ಟಹಾಸ ಕೇಳಿಸ್ತಾ ಇದೆ, ಆರ್ಭಟ ಕೇಳಿಸ್ತಾ ಇದೆ. ಪೊಲೀಸರು ಹೋಗಿ ನೋಡುವಾಗ ಈ ಮಗ ಅಮ್ಮನ ಮೇಲೆ ಅಟ್ಯಾಕ್ ಮಾಡಿ, ಅವಳ ಅವಳ ಮೇಲೆ ದಾಳಿ ಮಾಡಿ, ಅವಳ ಕಿವಿಯನ್ನು ಕಚ್ಚಿ ಅವಳ ಕಿವಿಯಿಂದ ರಕ್ತ ಧಾರಾಕಾರವಾಗಿ ಹರಿಯುತ್ತಾ ಇದೆ. ಪೊಲೀಸರು ಹೋಗಿ ಕಷ್ಟಪಟ್ಟು ಬಿಡಿಸಿ ಹೇಳಿದಾಗ ಆ ಮಗ ಹೇಳಿದ, ನಾನು ಗಲ್ಲಿಗೇರ್ಲಿಕ್ಕೆ ಕಾರಣ ನನ್ನ ಈ ಅಮ್ಮ ಅಂತ ಹೇಳಿದ. ನನ್ನ ಈ ಅಮ್ಮ. ಸಣ್ಣ ಪ್ರಾಯದಲ್ಲಿ ಸಣ್ಣ ಸಣ್ಣ ಕಳ್ಳತನ ಮಾಡಿದ್ದೆ, ಮಗನೇ ಇದು ತಪ್ಪು ಅಂತ ಹೇಳಿರ್ಲಿಲ್ಲ ನನ್ನ ಅಮ್ಮ. ಸಣ್ಣ ಪ್ರಾಯದಲ್ಲಿ ಸಣ್ಣ ಸಣ್ಣ ಗೂಂಡಾಗಿರಿ ಎಲ್ಲ ಮಾಡಿದೆ, ಮಗನೇ ಅದು ತಪ್ಪು ಅಂತ ಬುದ್ಧಿವಾದ ಹೇಳಲಿಲ್ಲ ನನ್ನ ಅಮ್ಮ. ಹಾಗೆ ಸಣ್ಣ ಸಣ್ಣ ಕಳ್ಳತನ ಮಾಡಿ, ಸಣ್ಣ ಸಣ್ಣ ಗೂಂಡಾಗಿರಿ ಮಾಡಿ, ದೊಡ್ಡ ದೊಡ್ಡ ಕಳ್ಳತನ ಮಾಡಿದೆ, ದರೋಡಕೋರಾದೆ, ಕೊಲೆಗಾರಾದೆ. ಇವತ್ತು ನಾನು ನಾಳೆ ಗಲ್ಲಿಗೇರಲಿರುವ ಒಬ್ಬ ಅಪರಾಧಿ, ನನ್ನನ್ನು ಗಲ್ಲಿಗೇರುವಂತೆ ಮಾಡಿದ್ದು ಈ ಅಮ್ಮ ಅಂತ ಹೇಳಿದ ಆ ಮಗ. ಅಂದ್ರೆ ನಾನು ಹೇಳುತ್ತಿರುವುದು, ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವುದಿಲ್ಲ ಎಂದಾದರೆ, ಜನರನ್ನು ಪ್ರೀತಿಸುವ, ಬೆರೆತು ಬದುಕುವ, ಜನರನ್ನು ಪರಸ್ಪರ ಗೌರವಿಸುವ ಒಳ್ಳೆಯ ಅನುಭವಗಳನ್ನು ನಾವು ಸಮಾಜಕ್ಕೆ ಕೊಡುವುದಿಲ್ಲ ಎಂದಾದರೆ ನಾಳೆಯ ತಲೆಮಾರು ಖಂಡಿತ ನಮ್ಮನ್ನು ಕ್ಷಮಿಸುವುದಿಲ್ಲ, ಖಂಡಿತ ಕ್ಷಮಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈದ್ ಮಿಲನ್ ಯಾಕೆ ಅಂತ ಕೇಳಿದ್ರೆ, ಇಂತಹ ಜನರನ್ನು ಪ್ರೀತಿಸುವ, ಜನರು ಪರಸ್ಪರ ಬೆರೆಯುವ, ಜನರು ಪರಸ್ಪರ ಗೌರವದಿಂದ ಕಾಣುವ ಈ ಸಂದೇಶಗಳನ್ನು ಬಹಳ ಜೋರಾಗಿ ಹೇಳಬೇಕು ಸಮಾಜದಲ್ಲಿ. ಪ್ರೀತಿ, ಭ್ರಾತೃತ್ವ, ಸಹೋದರತೆ, ಗೌರವ ಇದೆಲ್ಲ ಹೆಚ್ಚಾದರೆ ಹಗೆತನ, ವಿದ್ವೇಷ ತನ್ನಷ್ಟೇ ಕಳೆದು ಹೋಗುತ್ತದೆ. ಹಾಗಲ್ವ? ಬೆಳಕು ಎಂಬುದು ಒರಿಜಿನಲ್. ಎಲ್ಲಿ ಕತ್ತಲಿದೆಯೋ ಅಲ್ಲಿಗೆ ನೀವು ಬೆಳಕು ಕೊಂಡು ಹೋಗಬಹುದು. ಎಲ್ಲಿ ಬೆಳಕಿದೆಯೋ ಅಲ್ಲಿಗೆ ಕತ್ತಲು ಕೊಂಡು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿ ಕತ್ತಲಿದೆ ಅಲ್ಲಿಗೆ ನೀವು ಬೆಳಕು ಕೊಂಡು ಹೋಗಲಿಕ್ಕೆ ಆಗ್ತದೆ. ಎಲ್ಲಿ ಬೆಳಕಿದೆ ಅಲ್ಲಿಗೆ ಕತ್ತಲು ಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಯಾಕೆಂದ್ರೆ ಕತ್ತಲು ಒರಿಜಿನಲ್ ಅಲ್ಲ, ಬೆಳಕು ಎಂಬುದು ಒರಿಜಿನಲ್. ಸತ್ಯ ಯಾವಾಗಲೂ ಒರಿಜಿನಲ್. ಸತ್ಯ ಬಂದಾಗ ಸುಳ್ಳು ಅಳಿದು ಹೋಗುತ್ತದೆ. ಲವ್ is natural. ಪ್ರೀತಿ ಎಂಬುದು ಬಹಳ ನೈಸರ್ಗಿಕವಾದದ್ದು. ಮನುಷ್ಯನನ್ನು ಗೌರವಿಸುವುದು ಬಹಳ ನೈಸರ್ಗಿಕವಾದದ್ದು. ಆದ್ದರಿಂದ ಈ ನೈಸರ್ಗಿಕವಾದ ಗುಣಗಳನ್ನು ಸಮಾಜಕ್ಕೆ ನಾವು ಮತ್ತೆ ಮತ್ತೆ ನೆನಪಿಸ್ತಾ ಇರಬೇಕು. ಸಮಾಜದಲ್ಲಿ ಎಲ್ಲಾ ಕಡೆಗಳಿಂದಲೂ ಈ ಈ ಸಂದೇಶಗಳನ್ನು, ಈ ವ್ಯಾಲ್ಯೂಸ್ಗಳನ್ನು ನಿರಂತರವಾಗಿ, ಗಟ್ಟಿಯಾಗಿ, ಯಾವುದೇ ಭಯ ಇಲ್ಲದೆ. ಇವತ್ತು ಪ್ರೀತಿಯ ಬಗ್ಗೆ ಮಾತಾಡುವಾಗ ಭಯಪಡಬೇಕಾದ ಸಂದರ್ಭ ಬರ್ತಾ ಇದೆ. ನಮಗೆಲ್ಲ ಗೊತ್ತಿದೆ, ಹಬ್ಬಗಳೆಂದರೆ ಜಗತ್ತಿನ ಎಲ್ಲಾ ದೇಶಗಳಲ್ಲೂ ಎಲ್ಲರ ಹಬ್ಬಗಳಲ್ಲಿ ಎಲ್ಲರೂ ಸಂಭ್ರಮಿಸ್ತಾರೆ, ಎಲ್ಲರೂ ಸಂತೋಷ ಪಡ್ತಾರೆ. ನಮ್ಮ ಪರಂಪರೆ ಕೂಡ ಅದುವೇ, ಎಲ್ಲರ ಹಬ್ಬಗಳಲ್ಲಿ ಎಲ್ಲರೂ ಸಂತೋಷ ಪಡುವುದು. ಆದರೆ ದುರದೃಷ್ಟವಶಾತ್ ಇತ್ತೀಚೆಗೆ ಒಂದು ಧರ್ಮದ ಹಬ್ಬ ಆಚರಿಸಲ್ಪಡುವಾಗ ಇನ್ನೊಂದು ಧರ್ಮದವರು ಭಯದಿಂದ ಕಂಪಿಸುವ, ಒಂದು ಧರ್ಮದ ಹಬ್ಬ ಆಚರಿಸಲ್ಪಡುವಾಗ ಇನ್ನೊಂದು ಧರ್ಮದವರು ಮನೆಯ ಒಳಗೆ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿಯೆಲ್ಲ ಬರುವುದಾದರೆ ನಾವು ಅರ್ಥ ಮಾಡಬೇಕು ಯಾವ ಕಡೆಗೆ ನಾವು ಸಾಗುತ್ತಾ ಇದ್ದೇವೆ. ಇವತ್ತು ನಮ್ಮ ಹಬ್ಬ ಇದೆ, ಆದ್ದರಿಂದ ನೀವು ಮನೆಯಿಂದ ಹೊರಗೆ ಬರಬೇಡಿ ಎಂದು ಅಧಿಕೃತವಾದ ಆದೇಶ ಬರುವುದಾದರೆ ಎಂತಹ ಒಂದು ಭಯಾನಕ ಸ್ಥಿತಿಯಲ್ಲಿ ನಾವು ಬದುಕುತ್ತಾ ಇದ್ದೇವೆ ಅಂತ ಅರ್ಥ ಮಾಡಬೇಕು. ಆದ್ದರಿಂದ ಹಾಗಾದರೆ ಮಾತ್ರ ನಾಳೆಯ ಮಕ್ಕಳು ಅವರು ಒಳ್ಳೆಯ ಮಕ್ಕಳಾಗ್ತಾರೆ. ಇದು ಒಂದು ಈದ್ ಮಿಲನ್ ಕಾರ್ಯಕ್ರಮ. ಮುಸ್ಲಿಮರ ಮೂವತ್ತು ದಿನಗಳ ಕಾಲ ಬಹಳ ನಿಷ್ಠೆಯಿಂದ ಉಪವಾಸ ವ್ರತ ಆಚರಿಸಿ ಅವರು ಈದ್ ಹಬ್ಬ ಆಚರಿಸ್ತಾರೆ. ಉಪವಾಸ ಎಂಬುದು ಒಂದು ಕಠಿಣವಾದ ತರಬೇತಿ, ಅದು ತಮ್ಮನ್ನು ತಾವು ನಿಯಂತ್ರಿಸುವಂತಹ ತರಬೇತಿ. ಬಹಳ ಕಷ್ಟದ ಕೆಲಸ ಅದು. ಮಹಾತ್ಮ ಗಾಂಧೀಜಿ ಹೇಳಿದ್ರು, ನನಗೆ ಮೂರು ಶತ್ರುಗಳಿದ್ದಾರೆ ಅಂತ. ಒಂದು ಬ್ರಿಟಿಷರು ನನ್ನ ಶತ್ರುಗಳು, ಆದರೆ ಬ್ರಿಟಿಷರನ್ನು ನಾನು ಸೋಲಿಸಬಲ್ಲೆ. ಗಾಂಧೀಜಿ ಹೇಳುವುದು ಬ್ರಿಟಿಷರನ್ನು ಸೋಲಿಸುವುದು ಅಷ್ಟು ಕಷ್ಟದ ಕೆಲಸ ಅಲ್ಲ. ನನ್ನ ಎರಡನೆಯ ಶತ್ರುಗಳು ಬ್ರಿಟಿಷರನ್ನು ಬೆಂಬಲಿಸುತ್ತಿರುವ ಭಾರತೀಯರು, ಅವರನ್ನು ಸೋಲಿಸುವುದು ಸ್ವಲ್ಪ ಕಷ್ಟ. ಬ್ರಿಟಿಷರನ್ನು ಸೋಲಿಸಿದಷ್ಟು ಸುಲಭ ಅಲ್ಲ. ಬ್ರಿಟಿಷರನ್ನು ಬೆಂಬಲಿಸುತ್ತಿರುವ ಭಾರತೀಯರನ್ನು ಸೋಲಿಸುವುದು ಸ್ವಲ್ಪ ಕಷ್ಟ. ನನ್ನ ಮೂರನೆಯ ಶತ್ರು ಗಾಂಧೀಜಿ ಹೇಳುವುದು ಮೋಹನ್ ದಾಸ್ ಕರಮಚಂದ್ ಗಾಂಧೀಜಿ ಅಂತ ಅವರು ಹೇಳುದು. ಅಂದ್ರೆ ನಾನೇ ನನ್ನ ಶತ್ರು ಮತ್ತು ಆ ಶತ್ರುವನ್ನು ಸೋಲಿಸುವುದು ಅತ್ಯಂತ ಕಷ್ಟದ ಕೆಲಸ. ನಮ್ಮನ್ನು ನಾವು ನಿಯಂತ್ರಿಸುವುದಷ್ಟು ಸುಲಭದ ಕೆಲಸ ಅಲ್ಲ. ಮತ್ತು ಜಗತ್ತಿನಲ್ಲಿ ಎಲ್ಲಾ ಅನಾಹುತಗಳಿಗೆ ಕಾರಣ ನಮ್ಮನ್ನು ನಮಗೆ ನಿಯಂತ್ರಿಸಲು ಸಾಧ್ಯವಾಗದೇ ಇರುವುದು. ಎಲ್ಲಾ ರಕ್ತಪಾತ, ಎಲ್ಲಾ ಅನ್ಯಾಯ, ಎಲ್ಲಾ ಭ್ರಷ್ಟಾಚಾರ, ಎಲ್ಲಾ ಕೆಡುಕುಗಳು ಮನುಷ್ಯನಿಗೆ ತನ್ನನ್ನು ತಾನು ನಿಯಂತ್ರಿಸುವಲ್ಲಿ ಸೋತು ಹೋಗುವುದೇ ಎಲ್ಲಾ ದುರಂತಗಳಿಗೆ ಕಾರಣ. ಮತ್ತು ಜಗತ್ತಿನಲ್ಲಿ ಯಾರೆಲ್ಲ ದಾರ್ಶನಿಕರಿದ್ದಾರೆ, ಜಗತ್ತಿನಲ್ಲಿ ಯಾರೆಲ್ಲ ಆಚಾರ್ಯರಿದ್ದಾರೆ, ಈ ಜಗತ್ತು ಗೌರವದಿಂದ ಸ್ಮರಿಸುವ ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ, ಅವರ ಅತ್ಯಂತ ದೊಡ್ಡ ಕ್ವಾಲಿಟಿ ಏನೆಂದರೆ ಅವರು ತಮ್ಮನ್ನು ತಾವು ನಿಯಂತ್ರಿಸಿದವರು, ತಮ್ಮ ಮೇಲೆ ಹತೋಟಿ ಇದ್ದವರು, ತಮ್ಮ ಇಚ್ಛೆಗಳಿಗೆ ಕಡಿವಾಣ ಹಾಕುವ ಸಾಮರ್ಥ್ಯ ಇದ್ದವರು. ಅವರು ಮಾತ್ರ ದಾರ್ಶನಿಕರಾಗ್ತಾರೆ, ಅವರು ಮಾತ್ರ ಸಜ್ಜನರಾಗ್ತಾರೆ, ಅವರನ್ನು ಮಾತ್ರ ಜಗತ್ತು ಎಲ್ಲ ಕಾಲದಲ್ಲೂ ಗೌರವದಿಂದ ಸ್ಮರಿಸ್ತದೆ. ಉಪವಾಸದ ಮೂಲಕ, ಮೂವತ್ತು ದಿನಗಳ ಉಪವಾಸದ ಮೂಲಕ ನಿಮ್ಮನ್ನು ನೀವು ನಿಯಂತ್ರಿಸಬೇಕು ಎಂಬ ಪಾಠ ಹೇಳಿಕೊಡಲಾಯಿತು. ನಿಮ್ಮನ್ನು ನೀವು ನಿಯಂತ್ರಿಸುವುದು, ನಮ್ಮ ಇಚ್ಛೆಗಳಿಗೆ ಕಡಿವಾಣ ಹಾಕುವುದು, ನಮ್ಮ ಮೋಹಗಳನ್ನು ನಿಯಂತ್ರಿಸುವುದು. ಹಾಗೆ ಮೋಹಗಳನ್ನು ನಿಯಂತ್ರಿಸಿ ಇಚ್ಛೆಗಳಿಗೆ ಕಡಿವಾಣ ಹಾಕಿ ನೀವು ಒಳ್ಳೆಯ ಮನುಷ್ಯರಾಗಬೇಕು ಎಂಬುದು ರಂಜಾನ್ ತಿಂಗಳ ಒಟ್ಟು ಸಂದೇಶ, ಒಟ್ಟು ಸಾರಾಂಶ ಅದು ರಂಜಾನ್. ಹಾಗೆ ಆ ನಿಯಂತ್ರಣದ ಪಾಠವನ್ನು ಕಲಿತು. ಆ